ನಾವೆಲ್ಲ ರೀತಿಯ ಸ್ಕ್ಯಾಮ್ನ ನೋಡಿರ್ತೀವಿ. U P I scam, digital arrest, SIM swap ಮತ್ತು ಇದೆ ತುಂಬ ಥರದ ಸ್ಕ್ಯಾಮ್ನ ನೋಡಿರ್ತೀವಿ. ಸೊ ಇದಕ್ಕಿಂತ ಕೆಟ್ಟದಾಗಿ ಒಂದು ಸ್ಕ್ಯಾಮು ರೀಸೆಂಟಾಗಿ ಬೆಳಕಿಗೆ ಬಂದಿದೆ. ಸೊ ಇದ್ರ ಬಗ್ಗೆ ಯಾರಂದ್ರೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಇದು ಸ್ಕ್ಯಾಮ್ ಒಂದು ತುಂಬ ವರ್ಷದಿಂದ ಇದೆ, ಬಟ್ ರೀಸೆಂಟಾಗಿ ನಮಗೆ ಗೊತ್ತಾಗಿರೋದು. ಸೊ ಅದು ಯಾವುದು ಅಂದರೆ ಮೊಬೈಲ್ ರಿಪೇರ್ ಸ್ಕ್ಯಾಮು. ಸೊ ಬನ್ನಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಮಗೆ ಈ ಸ್ಕ್ಯಾಮ್ ಬಗ್ಗೆ ಫುಲ್ ಡೀಟೇಲ್ಸ ನಾನು ನಿಮ್ಗೆ ಕೊಡ್ತೀನಿ. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದರೂ ನಿಮ್ಮ ಮೊಬೈಲ್ನ ಸರ್ವಿಸ್ ಸೆಂಟರ್ಗೆ ಏನಾದ್ರು ಕೊಟ್ಟಿದ್ದೀರ, ಅದರಲ್ಲಿ ಫಾರ್ ಎನಿ ಬ್ಯಾಟ್ರಿ ಇಶ್ಯೂಗೋ ಅಥವಾ ಕ್ಯಾಮ್ರಾ ಇಶ್ಯೂಗೋ ಅಥವಾ ಬೇರೆ ಏನೋ ರೀಸನ್ಗೆ ಏನಾದರೂ ನಿಮ್ಮ ಮೊಬೈಲ್ನ ಸರ್ವಿಸ್ಗೆ ಏನಾದ್ರು ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ, ಸೊ ಮೊಬೈಲ್ ಸರ್ವಿಸ್ ಸೆಂಟರ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ ಇರತಕ್ಕಂಥ ಡೇಟಾ ಮೀನ್ಸ್ ನಿಮ್ಮ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ನ ಆಗಿರ್ಬೋದು, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಮಿಸ್ಯೂಸ್ ಮಾಡ್ಕೊತಾರೆ. ಸೊ ಅದು ನಿಮ್ಮ ನೋಟಿಸಿಗೆ ಬರ್ದಿರೋ ಥರ, ನಿಮ್ಮ ಗಮನಕ್ಕೆ ಬರದೇ ಇರೋ ಥರ ಆ ಡೇಟಾನೆಲ್ಲ ಕಾಪಿ ಮಾಡಿಕೊಂಡು ಅವರು ಮಿಸ್ಯೂಸ್ನ ಮಾಡ್ಕೊತಾ ಇದ್ದಾರೆ. ಸೊ ಮಿಸ್ಯೂಸ್ ಮಾಡ್ಕೊಳ್ಳೋದು ಅಲ್ದಿರ ಆ ಡೇಟಾನ ಅವರು ತಮ್ಮ ಪರ್ಸ್ನಲ್ ರೀಸನ್ಗೋಸ್ಕರ ಆಚೆ ಕಡೆ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇದು ಈ ಕೇಸ್ ಏನಾಗಿದೆ ರೀಸೆಂಟಾಗಿ ಆಗಿರ್ತಕ್ಕಂಥದ್ದು. ಸೊ ಅದರಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏನು ಮಾಡಿದಾರೆ ಅಂತ ಹೇಳಿದ್ರೆ ಆ ಕೇಸಲ್ಲಿ ಅವರು, ಸೊ ಒಂದು ಹುಡುಗಿದು personal photos, videos, application, browsing history ಎಲ್ಲವನ್ನೂ ಕೂಡ ಅವರು ತಮ್ಮ ಮೊಬೈಲ್ಗೆ ಕಾಪಿ ಮಾಡಿಕೊಂಡು ಆನ್ಲೈನಲ್ಲಿ ಲೀಕ್ ಮಾಡಿಬಿಟ್ಟಿದ್ದಾರೆ. ಸೊ ಇದು ಈಗ ರೀಸೆಂಟಾಗಿ ಒಂದು ಕೇಸು KOLKATA ದಲ್ಲಿ ನಡೆದಿದೆ. ಸೊ ಆ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹುಡುಗಿ ಬಂದ್ಬಿಟ್ಟು ಒಂದು ಹುಡುಗಿ ತನ್ನ ಮೊಬೈಲ್ನ ಸರ್ವಿಸ್ ಸೆಂಟರ್ ಕೊಟ್ಟಿದ್ದೇನೋ ಮೊಬೈಲಲ್ಲಿ ಇಶ್ಯೂ ಇತ್ತು ಅಂತ ಅಂದ್ಬಿಟ್ಟು ಸರ್ವಿಸ್ ಸೆಂಟರ್ ಅವ್ರನ್ನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಹುಡುಗಿ ಮೊಬೈಲ್ ಇರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಪರ್ಸನಲ್ ಡೇಟಾಸನ್ನು ಆನ್ಲೈನಲ್ಲಿ ಲೀಕ್ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಹುಡುಗಿದು ಪರ್ಸನಲ್ ಫೋಟೋಸು, ವೀಡಿಯೋಸು, ಮೇಲು ಏನಿದೆ ಕೂಡ ಎ ಟು ಝೆಡ್ ಎಲ್ಲವನ್ನೂ ಕೂಡ ಆನ್ಲೈನಲ್ಲಿ ಲೀಕ್ ಮಾಡಿಬಿಟ್ಟಿದ್ದಾರೆ. ಸೊ ಅದಾಗಿದಾದ್ಮೇಲೆ ಆ ಹುಡುಗಿಗೆ ಕಾಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಕಾಲ್ಸ್ ಮತ್ತು ಮೇಲ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬಾ ಫ್ರಸ್ಟ್ರೇಷನ್ ಆಗಿ ಆ ಹುಡುಗಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ತನ್ನ ಸೋಷಿಯಲ್ ಅಕೌಂಟ್ಸು, INSTAGRAM, ಫೇಸ್ಬುಕ್ಕು ಎಲ್ಲವನ್ನೂ ಕೂಡ ಡಿಲೀಟ್ ಮಾಡಿದೆ ಡಿಲೀಟ್ ಮಾಡಿದ್ದಾರೆ. ಜೊತೆಗೆ ತಮ್ಮ ಮೊಬೈಲ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಸೊ ಕೊನೆಗೆ ಅವರು ಸೈಬರ್ ಸ ಕಂಪ್ಲೇ ಸೈಬರ್ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಾಗ ಸೊ ಅದು ಗೊತ್ತಾಗಿದ್ದು ಈ ಇದೆಲ್ಲ ಲೀಕ್ ಆಗಿದ್ದು ಬಂದ್ಬಿಟ್ಟು ಮೊಬೈಲ್ ಸರ್ವಿಸ್ ಡೀಲರಿಂದ ಅಂತ, ಮೀನ್ಸ್ ಮೊಬೈಲ್ ಸರ್ವಿಸ್ ಕೇರ್ ಕೊಟ್ಟಿದ್ರು ಗೊತ್ತಾ, ಆ ವ್ಯಕ್ತಿಯಿಂದ ಇದೆಲ್ಲ ಲೀಕ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇದರಿಂದ ತನ್ನ ಬಟ್ ಏನೇ ಆದರೂ ಕೂಡ ಈವನ್ ಸೈಬರ್ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಬಟ್ ಡ್ಯಾಮೇಜ್ ಆಲ್ರೆಡಿ ಆಗೋಗಿತ್ತು. ಸೊ ಅದರಿಂದ ಈ ಕೇಸಲ್ಲಿ ನಾವೇನು ತಿಳ್ಕೊಬೋದು ಅಂತ ಹೇಳಿದ್ರೆ, ತಮ್ಮ ನಮ್ಮ ಮೊಬೈಲ್ನ ಯಾವುದೇ ಸರ್ವಿಸ್ ಸೆಂಟರ್ಗೆ ಕೊಡೋದಕ್ಕಿಂತ ಮುಂಚೆ ನಾವು ಕೆಲವೊಂದು ಬೇಸಿಕ್ ಸ್ಟೆಪ್ನ ತಗೊಬೇಕಾಗುತ್ತೆ.
ಸೊ ಯಾವ್ಯಾವ ಥರ ಬೇಸಿಕ್ ಸ್ಟೆಪ್ನ ತಗೊಬೇಕಾಗುತ್ತೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದರಲ್ಲಿ ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಥರ ತುಂಬ ತುಂಬ ಕೇಸ್ ಆಗಿದೆ ಇಂಡಿಯಾದಲ್ಲಿ. ಬಟ್ ಕೆಲವೊಂದು ಮಾತ್ರ ನಮಗೆ ಆಚೆ ಬರ್ತಾ ಇದೆ. ಸ್ವಲ್ಪ ಜನ ಹೇಳ್ತಾರೆ, ಸ್ವಲ್ಪ ಜನ ಹೇಳ್ಕೊಳ್ಳಲ್ಲ. ಇದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ಎರಡು ಇರುತ್ತೆ. ಒಂದು ಬಂದ್ಬಿಟ್ಟು ಲ್ಯಾಕ್ ಆಫ್ ಅವೇರ್ನೆಸ್, ತುಂಬ ಜನಕ್ಕೆ ಗೊತ್ತಿರಲ್ಲ ಸಪೋಸ್ ಆದಾಗ ಏನು ಮಾಡಬೇಕು, ಯಾವ ಥರ ಬಿಹೇವ್ ಮಾಡಬೇಕು ಅಂತ ಅಂದ್ಬಿಟ್ಟು. ಇನ್ನೊಂದು ಪಬ್ಲಿಕ್ ಶೇಮಿಂಗು. ಪಬ್ಲಿಕ್ ಶೇಮಿಂಗ್ ಅಂತ ಹೇಳಿದ್ರೆ, ನಾವೇನಾದ್ರು ಬೇರೆಯವ್ರಿಗೆ ಇದನ್ನೇನಾದ್ರು ಹೇಳಿದಾರೆ ಅಂತ ಹೇಳಿದ್ರೆ ನಮ್ಮನ್ನು ಲೈಕ್ ಹೀಯಾಳಿಸ್ತಾರೆ, ಅದನ್ನು ನಮ್ಮನ್ನು ನೋಡ್ಕೊಂಡು ನಗೀತಾರೆ ಅನ್ನೋದು ಅನ್ನೋದು ಕೂಡ ಇರ್ಬೋದು. ಬಟ್ ತುಂಬ ಅಂದರೆ ತುಂಬ ಈ ಥರ ಕೇಸಸ್ಗಳು ನಮಗೆ ಇಂಡಿಯಾದಲ್ಲಿ ತುಂಬ ಅಂದರೆ ಆಗ್ತಾ ಇದ್ದಾವೆ. ಬಟ್ ಇದು ಕೆಲವೊಂದು ಮಾತ್ರ ನಮಗೆ ನೋಟಿ ನೋಟಿಸಬಲ್ ಆಗ್ತಾ ಇದೆ. ಬಟ್ ಇದನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಏನಾದರೂ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಅಲ್ಲೊಂದು ಆಪ್ಷನ್ ಬರುತ್ತೆ ರಿಪೇರ್ ಮೋಡ್ ಅಂತ. ಸೊ ರಿಪೇರ್ ಮೋಡ್ ನೀವೇನಾದ್ರು ಎನೇಬಲ್ ಮಾಡ್ಕೊಂಡಿದ್ದೀರ ಅಂತ ಹೇಳಿದ್ರೆ, ಸೊ ಇಲ್ಲಿ ನೀವು ಸರ್ವಿಸ್ ಸೆಂಟರ್ಗೆ ಮೊಬೈಲ್ನ ಕೊಡಬೇಕಾದ್ರೆ ಓನ್ಲಿ ಅವನ ಹಾರ್ಡ್ವೇರ್ ಆಪ್ಷನ್ಸ್ ಮಾತ್ರ ಬರುತ್ತೆ. ಸೊ ನಿಮ್ಮ ಫೋಟೋಸ್ ಆಗಲಿ, ಅಪ್ಲಿಕೇಶನ್ ಆಗಲಿ, ವೀಡಿಯೋಸ್ ಆಗಲಿ ಯಾವುದು ಕೂಡ ಅವ್ನು ಆಕ್ಸೆಸ್ ಮಾಡೋದಕ್ಕಾಗೋದಿಲ್ಲ. ಓನ್ಲಿ ಹಾರ್ಡ್ವೇರ್ ಪಾರ್ಟ್ ಏನು ಬರುತ್ತೆ ಗೊತ್ತಾ, ಅಷ್ಟು ಮಾತ್ರ ಅವರು ಡಿಫಾಲ್ಟಾಗಿ ಫೋಟೋಸು, ವೀಡಿಯೋಸು, ಅಪ್ಲಿಕೇಶನ್ಸು, ನಿಮ್ಮ ಮೆಸೇಜು, ಮೇಲು ಎಲ್ಲವೂ ಕೂಡ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಕೂಡ ಯಾವುದು ಕೂಡ ಅವ್ರಿಗೆ ನೋಡೋದಕ್ಕಾಗೋದಿಲ್ಲ. Only essential data. Essential data ಅಂತ ಹೇಳಿದ್ರೆ ನಿಮ್ಮ ಹಾರ್ಡ್ವೇರ್ ಆಪ್ಷನ್ಸು ಲೈಕ್ ಕ್ಯಾಮ್ರಾ ಆಗಿರ್ಬೋದು, mother board options, charging port ಅಷ್ಟು ಮಾತ್ರ ಅವರು ಇವನ್ ಬ್ಯಾಟ್ರಿ ಬ್ಯಾಟ್ರಿ ಕೂಡ ಅವ್ರು ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಬಟ್ ಇಲ್ಲಿ ಬೇಜಾರಾಗೋ ವಿಚಾರ ಏನು ಅಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ನಿಮಗೆ ಎಲ್ಲ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನೋಡೋದು ಕೂಡ ಸಿಗುತ್ತಲ್ಲ. ಬಟ್ APPLE ಡಿವೈಸಸಲ್ಲಿ ನಿಮಗೆ ಆಲ್ಮೋಸ್ಟ್ ಮೀನ್ಸ್ APPLE ಡಿವೈಸಸಲ್ಲಿ ನಿಮಗೆ ಎಲ್ಲ APPLE ಮೊಬೈಲ್ ಕೂಡ ನಿಮಗೆ ಈ ಆಪ್ಷನ್ ಇದೆ. ಬಟ್ ಆ್ಯಂಡ್ರಾಯ್ಡಲ್ಲಿ ನಿಮಗೆ ಈ ಆಪ್ಷನ್ ಎಲ್ಲ ಮೊಬೈಲಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ. ಯಾವ್ಯಾವ ಮೊಬೈಲಲ್ಲಿ ಸಿಗೋದಿಲ್ಲ ಅಂತೇಳಿ ನಿಮಗೆ ಮೋಟೋ, NOTHING ಮೊಬೈಲ್, ಮೋಟೋ ಕಂಪ್ನಿದು, NOTHING ಕಂಪ್ನಿದು, VIVO ಕಂಪ್ನಿದು, ತಿರ್ಗಿ IQOO ಕಂಪ್ನಿಗಳಲ್ಲಿ ಈ ಆಪ್ಷನ್ಗಳು ನೋಡೋದಕ್ಕೆ ಸಿಗೋದಿಲ್ಲ. ಮತ್ತು ಇನ್ನೊಂದು, ನೀವೇನಾದ್ರು ಇದನ್ನ ಬಿಟ್ಟು ಬೇರೆ ಮೊಬೈಲ್ ಏನಾದ್ರು ಯೂಸ್ ಮಾಡ್ತೀರಾ ಇದ್ದೀರಾ ಅಂತ ಹೇಳಿದ್ರೆ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಯಾವ ಥರ ಎನೇಬಲ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಅದ್ರ ಪ್ರಕಾರ ಹೋಗಿ ನೀವು ರಿಪೇ ರಿಪೇರ್ ಮೋಡ್ನ ಆನ್ ಮಾಡ್ಕೊಬೋದು. ಸೊ ಇನ್ನೊಂದೇನು, ನಾನು ಈ ವಿಡಿಯೋ ಮುಖಾಂತರ ಮೊಬೈಲ್ ಕಂಪ್ನಿಗಳಿಗೆ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ರೆ, ಸೊ ಆಲ್ಮೋಸ್ಟ್ ಎಲ್ಲ ಮೊಬೈಲ್ ಕಂಪ್ನಿಗಳು ಕೂಡ ರಿಪೇರ್ ಮೋಡ್ ಆಪ್ಷನ್ನ ಸೆಟ್ಟಿಂಗ್ಸಲ್ಲಿ ಕೊಟ್ಟೇ ಕೊಟ್ಟಿರಬೇಕು. ಸೊ ಇಲ್ಲ ಅಂತ ಹೇಳಿದ್ರೆ ಈ ಥರ ಇವಾಗ ಏನು KOLKATA ದಲ್ಲಿ ಕೇಸ್ ಆಯಿತು ಗೊತ್ತಾ, ಆ ಥರ ಕೇಸಸ್ ಆಗುತ್ತೆ. ಇಷ್ಟೊಂದು ಆಪ್ಷನ್ ಕೊಟ್ಟರೆ ಅವ್ರೇನಾದ್ರು ಸರ್ವಿಸ್ ಸೆಂಟ್ರಿಗೆ ಏನಾದ್ರು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಬೇಕಾದ್ರೆ ರಿಪೇರ್ ಮೋಡ್ ಆಪ್ಷನ್ನ ಕೊಟ್ಟಿರ್ತಾರೆ. ರಿಪೇರ್ ಮೋಡ್ ಆಪ್ಷನ್ನ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಭಾವನೆ. ಇಲ್ಲಾಂದರೆ ಇಲ್ಲಿ ಇನ್ನೊಂದು ಕೂಡ ಇದೆ, ಬಟ್ ಇದು ಇಲ್ಲಿ ಇಲ್ಲಿ ಇನ್ನೊಂದು ಮೆಥಡ್ ಕೂಡ ಇದೆ. ಅದು ಬಂದ್ಬಿಟ್ಟು ತುಂಬ ಓಲ್ಡ್ ಮೆಥಡ್, ಬಟ್ ಇದು ಸ್ವಲ್ಪ ರಿಸ್ಕ್ ಮೆಥಡ್. ಏನು ಅಂತ ಹೇಳಿದ್ರೆ, ನೀವೇನಾದರೂ ನಿಮ್ಮ ಮೊಬೈಲ್ನ ಸರ್ವಿಸ್ ಸೆಂಟರ್ಗೆ ಏನಾದ್ರು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ಫಸ್ಟು ನಿಮ್ಮ ಮೊಬೈಲ್ ಇರ್ತಕ್ಕಂಥ ಎಲ್ಲ ಡೇಟಾನು ಕೂಡ ಕಾಪಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಯಾಕಪ್ ಇಟ್ಕೊಂಡು ಸೊ ನೀವು ನಿಮ್ಮ ತಿರ್ಗಾ ಫುಲ್ ಎರೈಸ್ ಮಾಡಿ ಡೇಟಾನ ಮೊಬೈಲ್ ಸರ್ವಿಸ್ ಸೆಂಟರ್ ಕೊಟ್ಟು ಬಂದಮೇಲೆ ಮತ್ತೆ ನೀವು ನಿಮ್ಮ ಹಳೆ ಮೊಬೈಲ್ಗೆ ಕಾಪಿ ಮಾಡ್ಬೋದು. ಬಟ್ ನನಗೆ ಗೊತ್ತಿದ್ದು ಸ್ವಲ್ಪ ರಿಸ್ಕಿ ರಿಸ್ಕಿ ಮೆಥಡ್ ಅಂತ. ಬಟ್ ಇರೋದು ಈ ಮೆಥಡ್ ಬಿಟ್ಟರೆ ನಮಗೆ ಇನ್ಯಾವ ಮೆಥಡು ಕೂಡ ಇರೋದಿಲ್ಲ. ಸೊ ಒಂದು ನಿಮ್ಮ ಸೆಟ್ಟಿಂಗ್ಸಲ್ಲಿ ಎನೇಬಲ್ ಮಾಡ್ಕೊಬೇಕು ರಿಪೇರ್ ಮೋಡು. ಸಪೋಸ್ ನಿಮ್ಮ ಮೊಬೈಲ್ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಇನ್ನೊಂದು ಸ್ವಲ್ಪ ಓಲ್ಡ್ ಮೆಥಡ್ ಆಗಿರ್ತಕ್ಕಂಥ ಈ ಮೆಥಡ್ನ ಫಾಲೋ ಮಾಡಬೇಕು. ಸೊ ಆದಷ್ಟು ನಾನು ಮೇಲೆ ಇರ್ತಕ್ಕಂಥ ಈ ಮೋಡ್ನ ಆನ್ ಮಾಡ್ಕೊಳ್ಳಿ. ನೀವೇನಾದ್ರು ನೆಕ್ಸ್ಟ್ ಟೈಮು ನೀವೇನಾದರೂ ಮೊಬೈಲ್ನ ಸರ್ವಿಸ್ ಸೆಂಟರ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ಈ ರಿಪೇರ್ ಮೋಡ್ನ ಆನ್ ಮಾಡ್ಕೊಂಡು ನಿಮ್ಮ ಆಲ್ಮೋಸ್ಟ್ ಎಲ್ಲ ಡೇಟಾಗಳು ಕೂಡ ಪ್ರೈವೇಟ್ ಆಗಿರುತ್ತೆ. ಸೊ ಇನ್ನು ನಿಮ್ಮ ಮೊಬೈಲ್ ಡೇಟಾನ ಹುಷಾರಾಗಿ ಕಾಪಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಡೇಟಾನ ಮೂರನೇ ವ್ಯಕ್ತಿ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕಂತೂ ಬಿಡಬೇಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರು ಮತ್ತು ಲೈಕ್ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.